ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರೈತರ ಸಮಸ್ಯೆಗಳ ಪರಿಹಾರಕ್ಕಾಗಿ ರೈತ ಕೃಷಿ ಕಾರ್ಮಿಕರ ಶಿಬಿರ ಉಳೇನೂರು ಇಂದು ಎ.ಐ.ಕೆ.ಕೆ.ಎಂ.ಎಸ್ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆಯ ವತಿಯಿಂದ ಉಳೇನೂರು ಗ್ರಾಮದಲ್ಲಿ ರೈತರ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು. ಶಿಬಿರವನ್ನ ಉದ್ದೇಶಿಸಿ ಸಂಘದ ರಾಜ್ಯ ಕಾರ್ಯದರ್ಶಿ ಭಗವಾನ್ ರೆಡ್ಡಿಯವರು ಮಾತನಾಡಿದರು. ರೈತರು ಮತ್ತು ಕೃಷಿ ಕಾರ್ಮಿಕರು ಸರ್ಕಾರದ ಜನವಿರೋಧಿ, ರೈತ ಕಾರ್ಮಿಕ ವಿರೋಧಿ ಸರ್ಕಾರಗಳ ನೀತಿಗಳ ವಿರುದ್ಧ ಬಲಿಷ್ಠ ಚಳುವಳಿ ಕಟ್ಟಲು ಮುಂದಾಗಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘದ ರಾಜ್ಯ ಸಮಿತಿ ಸದಸ್ಯರು ಇ ಹನುಮಂತಪ್ಪ, ರಾಜ್ಯ ಸಮಿತಿಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಗೋವಿಂದ್, ಊರಿನ ಮುಖಂಡರಾದ ಹೊನ್ನೂರಪ್ಪ, ದ್ಯಾವಣ್ಣ ವೇದಿಕೆ ಮೇಲಿದ್ದರು. ನಂತರ ನಲವತ್ತು ಜನರನ್ನ ಒಳಗೊಂಡ ಸಂಘಟನೆಯ ಗ್ರಾಮ ಘಟಕವನ್ನ ರಚಿಸಲಾಯಿತು. ಅಧ್ಯಕ್ಷರಾಗಿ ಅಂಜನಪ್ಪ ಹಳ್ಳಳ್ಳಿ, ಉಪಾಧ್ಯಕ್ಷರುಗಳಾಗಿ ಬಸವರಾಜಪ್ಪ, ಹೊನ್ನೂರಪ್ಪ ಪಾಳಿ, ಮುಕ್ಕಣ್ಣ ಪಾಳಿ, ಗಾದಿಲಿಂಗಪ್ಪ ಕುರುಬರ, ಸಿದ್ದಪ್ಪ ನಾಯ್ಕ, ದೇವರಾಜ್ ಕಟ್ಟಿಮನಿ, ರಮೇಶ್ ಕಾರಟಗಿ, ದೇವರಾಜ್ ನಾಯ್ಕ್, ಕಾರ್ಯದರ್ಶಿಯಾಗಿ ದೊಡ್ಡಬಸವ, ಸಹ ಕಾರ್ಯದರ್ಶಿಯಾಗಿ ಯಮನೂರಪ್ಪ ಸೇರಿದಂತೆ ನಲವತ್ತಕ್ಕೂ ಹೆಚ್ಚು ಸದಸ್ಯರನ್ನ ಒಳಗೊಂಡ ಬಲಿಷ್ಠವಾದ ಗ್ರಾಮ ಘಟಕವು ರಚನೆಯಾಯಿತು. ಉಳೇನೂರಿನ ಸುತ್ತಮುತ್ತಲಿನ ಹಲವಾರು ರೈತ ಪ್ರತಿನಿಧಿಗಳು ಶಿಬಿರದಲ್ಲಿ ಭಾಗವಹಿಸಿದ್ದರು.
ಜಿಂದಾಬಾದ್ ಜಿಂದಾಬಾದ್. ರೈತರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಏನೇ ಬರಲಿ, ಏನೇ ಬರಲಿ, ರೈತರ ಹೋರಾಟ ಸಂದೇಶ ಎಲ್ಲೆಲ್ಲಿ ಹರಡಲಿ. ಭತ್ತಕ್ಕೆ ಬೆಂಬಲ ಬೆಲೆ ಸಿಗಲೇಬೇಕು, ಸಿಗಲೇಬೇಕು. ಒಳೆ ಹೊಳೆನೂರು ಗ್ರಾಮದ ರೈತರ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಹನ್ನೊಂದುವರೆಯಿಂದ ನಾಲ್ಕು ಗಂಟೆವರೆಗೂ ರೈತರು ಇದ್ರು. ಹಲವಾರು ವಿಷಯಗಳನ್ನ ಚರ್ಚೆ ಮಾಡಿದ್ವಿ. ಈ ಒಂದು ಶಿಬಿರಕ್ಕೆ ನಿಮ್ಮ ಊರಿಗೆ ನಮ್ಮ A I K K M S ನ ರಾಜ್ಯ ಕಾರ್ಯದರ್ಶಿಗಳು ಕಮರ್ ಬಿ ಭಗವಾನ್ ರೆಡ್ಡಿ ಅವರು ಬಂದಿದ್ದಾರೆ. ಅವರು ಕೇಳಿದ್ವಿ, ನಾವು ಈ ರೀತಿ ಉಳನೂರಲ್ಲಿ ಗ್ರಾಮದಲ್ಲಿ ನಾವು ರೈತ ಸಂಘಟನೆ ಮಾಡ್ತಾ ಇದೀವಿ, ಈ ರೀತಿ ಜವಾಬ್ದಾರಿ ತಗೊಂಡಿದ್ದಾರೆ ಯುವಕರು ರೈತರು ಅಂದಾಗ ಅವ್ರು ಹೇಳಿದ್ರು, ನಾವು ಧಾರವಾಡ ಮೀಟಿಂಗ್ ಇದ್ದಾಗ ನಾನು ಮೀಟಿಂಗ್ ಇಟ್ಕೊಳ್ರಿ ಅಂತ ಹೇಳಿದಾಗ ಅದು ನಾವು ಇಲ್ಲಿ ಬಂದು ಈ ರೀತಿ ನಮ್ಮ ರಾಜ್ಯ ಕಾರ್ಯದರ್ಶಿ ಬರ್ತಾರೆ ಅಂದಾಗ ನಾವು ಯುವಕರ ಹತ್ರ ಹೇಳಿದ, ರೈತರ ಹತ್ರ ಹೇಳಿದಾಗ ಸಾರ್ ಬಂದ ನಾವು ರೈತರೆಲ್ಲ ಸೇರಿ ಒಂದು ಚರ್ಚೆ ಮಾಡ್ಬೇಕು, ಶಿಬಿರ ಮಾಡ್ಬೇಕಂತ ಎಲ್ಲ ರೈತರು ಮುಖಂಡರೆಲ್ಲ ಮಾತಾಡಿ ಬಹಳ ಸಂತೋಷ ಆಗ್ತಾ ಇದೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಬಂದು ಈ ಶಿಬಿರದಲ್ಲಿ ಭಾಗವಹಿಸ್ಬಿಟ್ಟು ವಿಚಾರ ತಿಳ್ಕೋಬೇಕಂತ ನೀವೆಲ್ಲ ಬಂದಿದ್ದೀರಿ. ಸೊ ನಿಮ್ಮೆಲ್ರಿಗೂ ನನ್ನ ನಮ್ಮ A I K K M S ರಾಜ್ಯ ಸಮಿತಿ ಪರವಾಗಿ ನಿಮ್ಮೆಲ್ರಿಗೂ ಅಭಿನಂದನೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ.
ಅದೇ ರೀತಿ ಈ ಊರಿನ ಮುಖ ಹೊನ್ನೂರಪ್ಪಣ್ಣ, ದ್ಯಾವಣ್ಣನವರಿದ್ದಾರೆ. ಅವರು ಯಾವಾಗ್ಲೂ ನಮ್ಮ ಹೋರಾಟಗಳಿಗೆ, ರೈತ ಹೋರಾಟಗಳಿಗೆ, ಇಲ್ಲಿ ಊರಲ್ಲಿ ಒಳ್ಳೇದಾದ್ರೆ ನಾವು ನಿಮ್ ಜೊತೆ ಇರ್ತೀವಪ್ಪ, ನಾವತ್ತು ನಿಮ್ ಜೊತೆ ನಾವು ಸಹಕಾರ ಕೊಡ್ತೀವಿ ಅಂತೇಳಿ ಅವರು.
ಏನಾದರೂ ಶಕ್ತಿ ಇದೆನಾ ಅವ್ರ ಪರವಾಗಿ ಕಾಯ್ದೆ ತಗೊಂಡ್ಬರ್ಲಿಕ್ಕೆ? ಇಲ್ಲ. ಚುನಾವಣೆಗಳು ಬರ್ತಾ ಇದೆ, ಚುನಾವಣೆಗಳು ಹೋಗ್ತಾ ಇದೆ, ಮುಖ್ಯಮಂತ್ರಿ ಚೇಂಜ್ ಆಗ್ತಾ ಇದ್ದಾರೆ, ಪ್ರಧಾನಮಂತ್ರಿ ಚೇಂಜ್ ಆಗ್ತಾ ಇದ್ದಾರೆ. ಆದ್ರೆ ನೀತಿಗಳು ಬದಲಾವಣೆ ಆಗಿದ್ರೆ ನೀತಿಗಳು ಏನು ಬದಲಾವಣೆ ಆಗಿಲ್ಲ. ನೀತಿಗಳು ರೈತ ವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗಳನ್ನು ತರ್ತಾ ಇದ್ದಾರೆ, ಒಂದಾದ ನಂತರ ಒಂದು ತರ್ತಾ ಇದ್ದಾರೆ. ಸ್ವಾತಂತ್ರ್ಯ ಸಿಕ್ಕ ನಂತರ ಅಲ್ಪ ಸ್ವಲ್ಪ ಏನು ರೈತರಿಗೆ ಸೌಲಭ್ಯಗಳನ್ನು ಕೊಟ್ಟಿದ್ರು, ರಿಯಾಯಿತಿಗಳನ್ನು ಕೊಟ್ಟಿದ್ರು, ಅವೆಲ್ಲ ಒಂದೊಂದಾಗಿ ಈ ಸರ್ಕಾರಗಳು ವಾಪಸ್ ತಗೊಳ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಶ್ರೀಮಾನ್ ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ ಬಂದ ನಂತರ ಕೇಂದ್ರದಲ್ಲಿ ಕಳೆದ ಹನ್ನೊಂದು ವರ್ಷಗಳಲ್ಲಿ ಸಂಪೂರ್ಣ ರೈತರಿಗೆ ಕೊಟ್ಟ ರೈತ ವಿರೋಧಿ ನೀತಿಗಳು ಜಾರಿ ಆಗ್ತಾ ಇದೆ. ಇವತ್ತು ರೈತರಿಗೆ ನಿಮ್ ಬ್ಯಾಂಕ್ ಅಕೌಂಟ್ಗೆ ವರ್ಷಕ್ಕೆ ಎಷ್ಟು ಆರು ಸಾವಿರ ರೂಪಾಯಿ ಹಾಕ್ತಾರೆ ಕೇಂದ್ರ ಸರ್ಕಾರ, ತಿಂಗಳಿಗೆ ಐದುನೂರು ರೂಪಾಯಿ ಆಯ್ತು. ನಮ್ಮ ರೈತರು ಬೀಡಿ ಕಾಡಿ ಖರ್ಚು ಕೂಡ ಸಾಕಾಗಲ್ಲ. ಅದೇ ದೊಡ್ಡದಾಗಿ ಅವ್ರು ಹೇಳ್ಕೊಳ್ತಾ ಇದ್ರೆ ನಾವು ಬಹಳಷ್ಟು ರೈತರಿಗೆ ಸಹಾಯ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಆದ್ರೆ ಇವತ್ತ ಏನ್ ಬೀಜ ಗೊಬ್ಬರ ಮೇಲೆ ಸಬ್ಸಿಡಿ ಇತ್ತು, ಅದು ಕಡಿಮೆ ಆಗಿದೆ. ನಿಮ್ಗೆಲ್ಲ ಗೊತ್ತಿದೆ, ಇವತ್ತ ಮುನ್ನೂರೈವತ್ತು ನಾನ್ನೂರು ಇರುವಂತದ್ದು ಇವತ್ತ ಹನ್ನೊಂದು ನೂರು ಹದಿನೈದು ನೂರವರೆಗೆ ನೀವು ಚೀಲಕ್ಕೆ ಕೊಡ್ಬೇಕಂತ ಪರಿಸ್ಥಿತಿ ಇದೆ. ಬೀಜ ಸ್ವತಂತ್ರ ಇತ್ತು ರೈತರಿಗೆ, ಅವರೇ ಉತ್ಪಾದನೆ ಮಾಡ್ಕೊಂಡು ಬೀಜ ಸಂಗ್ರಹಣೆ ಮಾಡ್ಕೊಳ್ಳಿಕ್ಕೆ. ಈಗ ಹೊಸದಾಗಿ ಬೀಜ ಕಾಯ್ದೆ ತಂದ ನಂತರ ಎಲ್ಲ ಬಹುರಾಷ್ಟ್ರೀಯ ಕಂಪನಿಗಳು ಬೀಜಗಳನ್ನು ತಯಾರು ಮಾಡ್ತಾ ಇದ್ದಾರೆ. ನಿಮ್ಮ ಹತ್ರ ಹದಿನಾಲ್ಕು ಹದಿನೈದು ನೂರು ರೂಪಾಯಿ ಮೆಕ್ಕೆಜೋಳ ತಗೊಂಡು ಅವರು ಒಂದು ಕೆಜಿ ಮೆಕ್ಕೆಜೋಳ ಬೀಜ ತಯಾರು ಮಾಡಿ ನಿಮ್ಗೆ ಮುನ್ನೂರ ಐವತ್ತು ನಾಲ್ಕುನೂರು ರೂಪಾಯಿಗೆ ಮಾರ್ತಾ ಇದ್ದಾರೆ. ನಿಜನಾ ಇಲ್ಲ ಇದನ್ನು? ನಾನು ಸುಳ್ಳು ಹೇಳ್ತಾ ಇದ್ದೀನ? ನಿಮ್ಗೆ ಅನುಭವದಲ್ಲಿ ಇದೆ ಅದು. ಭತ್ತ ಕೂಡ ಅಷ್ಟೇನೆ, ಎರಡ್ ಸಾವಿರ ರೂಪಾಯಿ ಕೂಡ ನಮ್ಮ ರೈತರಿಗೆ ಸಿಗ್ತಾ ಇಲ್ಲ ಇವತ್ತು ಭತ್ತದ ಬೆಲೆ ಸರಿಯಾಗಿ. ಆದ್ರೆ ಅದ್ರ ಬೀಜ ಮಾತ್ರ ದುಬಾರಿಯಾಗಿ ಮಾರಾಟ ಮಾಡ್ತಾರೆ. ಅಂದ್ರೆ ನಮ್ಮ ರೈತರ ಸ್ವತಂತ್ರವನ್ನ ಅವ್ರು ಕಸ್ಕೊಂಡಿದ್ದಾರೆ ಇವತ್ತು. ಬೀಜ ನಮ್ಮ ರೈತರಲ್ಲಿ ಸ್ವತಂತ್ರ ಇಲ್ಲ. ಬಹುರಾಷ್ಟ್ರೀಯ ಕಂಪನಿಗಳ ಹತ್ರ ನೀವು ಬೀಜ ಖರೀದಿ ಮಾಡ್ಬೇಕು ಇವತ್ತ. ಮೆಣಸಿನಕಾಯಿ ಬೀಜ ಆಗಲಿ, ಭತ್ತ ಆಗಲಿ, ತೊಗರಿ ಆಗಲಿ, ಹೆಸರು ಎಲ್ಲ. ಮತ್ತು ಅದಕ್ಕೆ ಮೊದಲು ನಮ್ಮ ರೈತರು ಎಂಡಿ ಗೊಬ್ಬರ ಹಾಕ್ತಾ ಇದ್ರು. ಯಾಕೆ ದನಕರುಗಳಿದ್ವು, ಎಮ್ಮೆ ಆಕಳ ಎಲ್ಲ ಇತ್ತು ಮನೆಯಲ್ಲಿ. ಅದು ಗೊಬ್ಬರ ಹಾಕೋದ್ರಿಂದ ಪ್ರತಿ ವರ್ಷ ಗೊಬ್ಬರ ಹಾಕಿ ಒಂದೊಂದು ಹೊಲಕ್ಕೆ ಹಾಕಿದ್ರು ಕೂಡ ಕನಿಷ್ಠ ನಾಲ್ಕು ವರ್ಷ ಐದು ವರ್ಷ ಆ ಹೊಲದಲ್ಲಿ ಶಕ್ತಿ ಇರ್ತಿತ್ತು, ಬೆಳೆ ಬರ್ತಾ ಇತ್ತು ಹಂಗೆ. ಇವತ್ತ ಈ ಗೊಬ್ಬರ ಕಡಿಮೆ ಆಗಿ ರಾಸಾಯನಿಕ ಗೊಬ್ಬರಗಳು ಬಂದು ಅದು ಪೂರ್ತಿ ಹೊಲಗಳಲ್ಲಿರುವಂತಹ ಫಲವತ್ತತೆ ಹಾಳಾಗ್ತಾ ಇದೆ. ರಾಸಾಯನಿಕ
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.